ವೀಕ್ಷಕರಿಗೆ ಸ್ವಾಗತ ಅಂಬೇಡ್ಕರ್ ಬಗ್ಗೆ ಅವಹೇಳನ ಹೇಳಿಕೆ ಅಮಿತ್ ಶಾ ಗಡಿಪಾರಿಗೆ ಒತ್ತಾಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಂಬೇಡ್ಕರ್ ಮೇಲೆ ಅಭಿಮಾನ ಇದ್ರೆ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆ ತೆರವುಗೊಳಿಸಿ ದಲಿತ ಪರ ಸಂಘಟನೆಗಳ ಒಕ್ಕೂಟ ಒತ್ತಾಯ ಹೌದು ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ನೀಡಿರುವ ಅವಹೇಳನ ಹೇಳಿಕೆಯನ್ನು ಖಂಡಿಸಿ ಅವರ ಗಡಿಪಾರಿಗೆ ಒತ್ತಾಯಿಸಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಲಾಯಿತು ಲೋಕಸಭೆ ಚಳಿಗ ಲೋಕಸಭೆ ಚಳಿಗಾಲದ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿ ಅವಮಾನ ಮಾಡಿರುವುದನ್ನು ಮತ್ತು ಚಿಂತಾಮಣಿ ನಗರದಲ್ಲಿ ಕಳೆದ ನಾಲ್ಕು ತಿಂಗಳಿನಿಂದ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆ ಹಾಕಿ ಅವಮಾನ ಮಾಡ್ತಿರುವ ಅಧಿಕಾರಿಗಳು ಹಾಗೂ ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಚಿಂತಕರ ಒಕ್ಕೂಟದಿಂದ ನಗರದ ಅಂಬೇಡ್ಕರ್ ಭವನದ ಬಳಿ ಪ್ರತಿಭಟಿಸಿ ಒತ್ತಾಯಿಸಿದರು ಈ ವೇಳೆ ಹಿರಿಯ ದಲಿತ ಮುಖಂಡರಾದ ಕವಾಲಿ ವೆಂಕಟರಮಣಪ್ಪ ವಿಜಯ ನರಸಿಂಹ ಜನನಾಗಪ್ಪ ಜನಾರ್ದನ್ ಬಾಬು ಮತ್ತಿತರರು ಮಾತನಾಡಿ ಲೋಕಸಭೆ ಅಧಿವೇಶನದಲ್ಲಿ ದೇಶದ ಉನ್ನತ ಸ್ಥಾನವನ್ನು ಅಲಂಕರಿಸಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಆಡಿರುವ ಅವಹೇಳನಕಾರಿ ಮಾತಿನಿಂದ ಅಂಬೇಡ್ಕರ್ ಹಾಗೂ ದೇಶದಲ್ಲಿನ ಕೋಟ್ಯಾಂತರ ಜನ ಅಂಬೇಡ್ಕರ್ ಅನುಯಾಯಿಗಳಿಗೆ ಅವಮಾನವಾಗಿತ್ತು ಕೂಡಲೇ ಕೇಂದ್ರ ಸರ್ಕಾರ ಪ್ರಜ್ಞಾಹೀನವಾಗಿರುವ ಅಮಿತ್ ಶಾ ಅವರನ್ನ ಸಚಿವ ಸ್ಥಾನದಿಂದ ಅಮಾನತು ಮಾಡಿ ಗಡಿಪಾರು ಮಾಡಬೇಕು ಅಂತ ಒತ್ತಾಯಿಸಿತು ಇನ್ನು ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಕೂಡ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಾ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷ ಒಂದೇ ನಾಣ್ಯದ ಎರಡು ಮುಖಗಳಾಗಿದ್ದು ಕಾಂಗ್ರೆಸ್ ಪಕ್ಷದವರು ನಾವು ಅಂಬೇಡ್ಕರ್ ಪರ ಇದ್ದೇವೆ ಅಂತ ಹೇಳಿ ಅಂಬೇಡ್ಕರ್ ಅವರ ಹೆಸರಿಗೆ ಮಸಿಬಳಿಯುವ ಕೆಲಸ ಮಾಡ್ತಿದೆ ಅಂತ ಆರೋಪಿಸಿದ್ರು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದು ಚಿಂತಾಮಣಿಯಲ್ಲಿಯೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದು ಚಿಂತಾಮಣಿಯಲ್ಲಿಯೂ ಕೂಡ ಕಾಂಗ್ರೆಸ್ ಶಾಸಕರು ಸಚಿವರಿದ್ದಾರೆ ಆದರೆ ಅಂಬೇಡ್ಕರ್ ಮೇಲೆ ಕಾಂಗ್ರೆಸ್ ಪಕ್ಷದವರಿಗೆ ಅಭಿಮಾನವಿದ್ರೆ ಹಾಗೂ ಅಂಬೇಡ್ಕರ್ ಪರವಾಗಿದ್ರೆ ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲಾವರಣದಲ್ಲಿ ಪ್ರತಿಷ್ಠಾಪಿಸಿರುವ ಅಂಬೇಡ್ಕರ್ ಪುತ್ಥಳಿಗೆ ಕಳೆದ ನಾಲ್ಕು ತಿಂಗಳುಗಳಿಂದ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವು ಮಾಡಿ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ಕೋರಿದ್ರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಅಂಬೇಡ್ಕರ್ ಅವರ ಮೇಲೆ ಪ್ರೀತಿ ಅಭಿಮಾನ ಇದ್ರೆ ಮೊದಲು ಚಿಂತಾಮಣಿಗೆ ಬಂದು ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಸೈಡ್ ವಾಲ್ ಅನ್ನು ತೆಗೆದು ಸಾರ್ವಜನಿಕರ ದರ್ಶನಕ್ಕೆ ಅನುವು ಮಾಡಿಕೊಟ್ಟು ಕಾಂಗ್ರೆಸ್ ಪಕ್ಷದವರು ಅಂಬೇಡ್ಕರ್ ವಾದಿಗಳು ಅಂತ ನಿರೂಪಿಸಿಕೊಳ್ಳಬೇಕು ಇಲ್ಲವಾದಲ್ಲಿ ಸೋಮವಾರದಿಂದ ಚಿಂತಾಮಣಿ ನಗರದಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಕೆ ಕೊಟ್ಟರು ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ವೆಂಕಟಗಿರಿ ಕೋಟೆ ಆನಂದ್ ಮಾದಮಂಗಲ ಆಂಜಿ ಲಿಯೋ ಕ್ಲಬ್ ಆಪ್ ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ವೆಂಕಟಗಿರಿ ಕೋಟೆ ಆನಂದ್ ಮಾದಮಂಗಲ ಅಂಜಿ ಲಿಯೋಕ್ಲಬ್ ಆಫ್ ಮಾರ್ಗ ಅಧ್ಯಕ್ಷ ನವೀನ್ ಜಿ ಕೃಷ್ಣ ವಿನೋಭಾ ಕಾಲೋನಿ ಸಂತೋಷ್ ಶ್ರೀನಿವಾಸ್ ಆಕುಲ ಆಕುಲ ಸುಧಾಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಚಿಂತಕರ ಒಕ್ಕೂಟದ ವತಿಯಿಂದ ನಡೀತಾ ಇರತಕ್ಕಂಥ ಲೋಕಸಭಾ ಅಧಿವೇಶನದಲ್ಲಿ ಈ ದೇಶದ ಉನ್ನತ ಸ್ಥಾನವನ್ನು ಅಲಂಕರಿಸತಕ್ಕಂಥ ಅಮಿತ್ ಶಾರವರು ಗೃಹ ಸಚಿವರಾಗಿ ಅವರಿಗೆ ಪ್ರಜ್ಞೆ ಇಲ್ದಿರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಮಾನಕಾರ ಅವಮಾನ ಮಾಡಿ ಅವಹೇಳನಕಾರಿ ಮಾತುಗಳನ್ನು ಆಡಿರ್ತಾರೆ ಅದನ್ನು ನಮ್ಮ ಒಕ್ಕೂಟದಿಂದ ಏನು ಏನವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಇದು ಮಾಡ್ತೀರಾ ಅವ್ರ ಬದಲು ದೇವರನ್ನು ನಂಬಿಕೊಂಡ್ರೆ ಏನು ಸ್ವರ್ಗಾದರೂ ಸಿಗ್ತಾ ಇತ್ತು ಅಂತ ಹೇಳ್ತಾರೆ ಆದರೆ ಅವ್ರಿಗೆ ಇನ್ನ ಪಾಪ ಗೊತ್ತಿಲ್ಲ ಅವರು ಮೊದಲು ಈ ದೇಶದಿಂದ ಗಡಿಪಾರ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದಾರೆ ಗೃಹಮಂತ್ರಿಗಳು ಹೇಳಿದ್ರೆ ಗುಜರಾತ್ನಲ್ಲಿ ನಡೀತಕ್ಕಂಥ ಹಿಂದೂ ಮುಸ್ಲಿಂ ನರ್ಮೇದದಲ್ಲಿ ಅವರು ಒಬ್ಬ ಪಾತ್ರಧಾರಿಯಾಗಿ ಅವರು ಈ ದೇಶದಿಂದನೇ ಗಡಿಪಾರ ಆಗಿರ್ತಾರೆ ಅವರು ಇವತ್ತು ಈ ಸಂವಿಧಾನದ ಮುಖಾಂತರ ಈ ದೇಶದ ಗೃಹ ಸಚಿವರ ಸ್ಥಾನವನ್ನು ಅಲಂಕರಿಸಿದ್ದಾರೆ ಅಂಥ ಪ್ರಜ್ಞಾಹೀನರು ಇವತ್ತು ಏನು ಲೋಕಸಭೆಯಲ್ಲಿ ಕೂತ್ಕೊಳ್ಳೋ ಇರೋದ್ರಿಂದ ಇವತ್ತು ಕೆಲವು ಕಾನೂನುಗಳನ್ನು ಏನು ತಿದ್ದುಪಡಿ ಮಾಡುವ ಮೂಲಕ ಈ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆಗೂ ಅನಾನುಕೂಲವಾಗುವಂಥ ರೀತಿಯಲ್ಲಿ ಅವರು ಶಾಸನಗಳನ್ನು ಮಾಡ್ತಾಯಿದ್ದಾರೆ ಯಾಕಂದರೆ ಅವರು ಪ್ರಜ್ಞಾ ಹಿಂದೂ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಅಂಬೇಡ್ಕರ್ ಬಗ್ಗೆ ಅವ್ರಿಗೆ ಗೊತ್ತಿಲ್ಲದೆ ಇದ್ದಾಗ ಅಂಥವರು ಈ ದೇಶದ ಆಡಳಿತ ಮಾಡೋದಕ್ಕೆ ನಾಲ ಹಂತ ಸಂದರ್ಭದಲ್ಲಿ ಹೇಳ್ತೀವಿ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿರ್ತಕ್ಕಂಥ ಏನು ಸಾವಿರಾರು ಜಾತಿಗಳು ಅನೇಕ ಧರ್ಮಗಳು ಮತ್ತು ಇಲ್ಲಿರ್ತಕ್ಕಂಥ ಅಸಮಾನತೆ ಇಲ್ಲಿರ್ತಕ್ಕಂಥ ಶೋಷಣೆಯನ್ನೆಲ್ಲ ಹೋಗಲಾಡಿಸಿ ಈ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಸಮಾನತೆಯಿಂದ ಮಾಡಬೇಕು ಸರ್ವ ಧರ್ಮಗಳು ಒಂದು ಸಮಾನತೆ ಮಾಡಬೇಕಂತ ಸಂವಿಧಾನದ ಮುಖಾಂತರ ಅವರು ಇವತ್ತು ಹೇಳಿದ್ದಾರೆ ಏನು ಸಾರ್ವಭೌಮತ್ವ ಸಾರ್ವಭೌಮತ್ವ ಅಂದರೆ ಅದರ ಅರ್ಥನೇ ಗೊತ್ತಿಲ್ಲ ಪಾಪ ಗೃಹ ಸಚಿವರಿಗೆ ಸಮಾನತೆ ಮತ್ತು ಭಾತೃತ್ವದ ಅಡಿಯಲ್ಲಿ ಏನು ನಾವು ಈ ದೇಶದಲ್ಲಿ ಆಡಳಿತ ನಡೆಸಬೇಕು ಅವರು ಅವರ ಸಾರ್ವಭೌಮತದ ಅರ್ಥ ಇವತ್ತು ಇವತ್ತಂ ಮಾತಾಡಿದರೆ ಅದನ್ನು ನಾವು ತೀವ್ರವಾಗಿ ಕಾಣಿಸ್ತೀವಿ ಏನು ಅವರನ್ನು ಈಗ ನಡೀತಾ ಇರ್ತಕ್ಕಂಥ ಅಧಿವೇಶನದಲ್ಲೇ ಅವರ ಸಚಿವ ಸ್ಥಾನವನ್ನು ವಜಾಗೊಳಿಸಿ ಅವರನ್ನು ಮತ್ತೆ ಗಡಿಪಾರು ಮಾಡಬೇಕು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಇಡೀ ರಾಜ್ಯಾದ್ಯಂತನೂ ಉಗ್ರ ಹೋರಾಟ ಮಾಡೋದಕ್ಕೂ ನಾವು ಏಸೋದಿಲ್ಲ ಹಾಗಾಗಿ ಏನು ಇವತ್ತು ಅಮಿತ್ ಶಾ ಅವರು ಒಂದು ಸಂಪುಟದಲ್ಲೇ ಮಾತಾಡಿರ್ತಕ್ಕಂಥ ಅವಹೇಳನಕಾರಿ ಒಂದು ಕಡೆ ಆದರೆ ಏನು ನಮ್ಮ ಕರ್ನಾಟಕದ ಚಳಿಗಾಲದ ಅಧಿವೇಶನ ನಡೀತಾ ಇದೆ ಆ ಬೆಳಗಾವಿಯಲ್ಲಿ ಆ ಅಧಿವೇಶನದಲ್ಲೂ ಸಹ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ ಚಿಂತಾಮಣಿ ನಗರ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿ ಏನು ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ರಿ ಇಡಬೇಕಂತ ನಾವು ನಾಲ್ಕು ತಿಂಗಳುಗಳಿಂದ ನಾವು ಮನವಿ ಕೊಟ್ಟಿದ್ದೀವಿ ಮನವಿ ಕೊಟ್ಟು ಸರ್ಕಾರಕ್ಕೂ ಪ್ರಸ್ತಾವನೆಯೂ ಸಲ್ಲಿಸಿದ್ದೀವಿ ಎಂದು ಹೋರಾಟದ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕೂಡ ಒಂದು ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ ಆದರೆ ಕಾಂಗ್ರೆಸ್ ಅವರು ಇವತ್ತು ಅಮಿತ್ ಶಾ ಅವರು ನಡೆಸಿರ್ತಕ್ಕಂಥ ಘಟನೆ ಹೆಚ್ಚಿಸಿ ಇವತ್ತು ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಆದರೆ ಚಿಂತಾಮಣಿಯಲ್ಲೇ ಒಂದು ಗೃಹ ಸಚಿವ ಉನ್ನತ ಶಿಕ್ಷಣ ಸಚಿವರು ಇರ್ತಕ್ಕಂಥ ಕ್ಷೇತ್ರದಲ್ಲಿ ಇವತ್ತು ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಲಿ ಇಡೋದಕ್ಕೆ ಇಟ್ಟು ಅದಕ್ಕೆ ಒಂದು ಏನು ಕೊಳುಕು ಬೆಂಡಾಲನ್ನು ಮುಚ್ಚಿ ಅವಮಾನ ಮಾಡ್ತಾ ಇದ್ದಾರೆ ಇದು ಬಿ ಜೆ ಪಿ ಕಾಂಗ್ರೆಸ್ ಒಂದೇ ನಾಣ್ಯದ ಎರಡು ಮುಖಗಳು ಅನ್ನೋದಕ್ಕೆ ಇಲ್ಲಿ ಇರ್ತಕ್ಕಂಥ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ಬುಕ್ಕುಗಳಿಗೆ ಅವಮಾನ ಆಗ್ತಾ ಇರೋದೇ ಪ್ರತ್ಯಕ್ಷ ಸಾಕ್ಷರತೆ ಸಂದರ್ಭದಲ್ಲಿ ಹೇಳ್ತೀನಿ ಇನ್ನೊಂದು ಕಡೆ ಏನು ಅದು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಆಗಬೇಕು ಅಂತ ಒಂದು ಕಡೆ ಹೇಳ್ತಾರೆ ಇನ್ನೊಂದು ಕಡೆ ಯಾರು ಪ್ರಸ್ ಪ್ರಸ್ತಾವನೆ ಸಲ್ಲಿಸದೇ ಇರ್ತಕ್ಕಂಥ ವಿಷಯದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಅಲ್ಲಿ ತೀರ್ಮಾನ ತಗೊಂಡು ಕೋಲಾರ ಕ್ರಾಸ್ ಏನು ಗೋಪ್ಸಂದ್ರ ಕೋಲಾರ ಮತ್ತು ಶ್ರೀನಿವಾಸ ಏನಾಗ್ತವೆ ಆ ಕೋಲಾರ ಕ್ರಾಸ್ಗೆ ಯಾರು ಪ್ರಸ್ತಾವನೆ ಇಲ್ಲದೇನೋ ನೇತಾಜಿ ಸರ್ಕಲ್ ಅಂತ ಅನುಮೋದನೆ ಮಾಡಿ ಕಳಿಸಿದ್ದಾರೆ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ನೆನ್ನೆ ತೆನೆ ಆದೇಶ ಹೊರಡಿಸಿ ಏನು ಪತ್ರಿಕಾ ಮಾಧ್ಯಮಗಳಲ್ಲೆಲ್ಲ ಬಂದಿದೆ ನ್ಯೂಸು ಮಾಡಿದ್ದಾರೆ ಅದನ್ನು ಆದೇಶ ಹೊರಡಿಸಿದ್ದಾರೆ ಆದರೆ ಇದಕ್ಕೆ ತರಾತುರಿ ಮಾಡೋದಕ್ಕೆ ಅವರಿಗೆ ಟೈಮ್ ಕೈಮಿದೆ ಅದರಲ್ಲಿರ್ತಕ್ಕಂಥ ಅಂಬೇಡ್ಕರ ಒಂದು ಪುತ್ಥಳಿಯನ್ನು ಅನಾವರಣಗೊಳಿಸಿ ಅದು ಸಾರ್ವಜನಿಕರ ಉಪಯೋಗಕ್ಕೆ ಬಿಟ್ಟುಕೊಳ್ಳಲು ಅವ್ರಿಗೆ ಸಮಯ ಇಲ್ಲ ಕಾರಣ ಏನಪ್ಪ ಅಂತೇಳಿದ್ರೆ ಅವರ ಧೋರಣೆ ಇಲ್ಲೇ ಗೊತ್ತಾಗುತ್ತೆ ಒಂದು ಕಡೆ ರಾಜಕೀಯ ಮಾಡಬೇಕು ಅಮಿತ್ ಶಾ ಅವರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಇಲ್ಲೇ ಇಲ್ಲಿ ದೊಡ್ಡ ಅಂತಾನೆ ಮಾಡ್ತಾ ಇದೆ ಮಾಡಲೇಬೇಕು ಅದನ್ನು ನಾವು ಸ್ವಾಗಿಸ್ತೀವಿ ಆದರೆ ಇಲ್ಲಿರ್ತಕ್ಕಂಥ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಸಹ ಇಲ್ಲಾಗ್ತಾ ಇರ್ತಕ್ಕಂಥ ಅವಮಾನನ ಇಲ್ಲಿರ್ತಕ್ಕಂಥ ಸಚಿವರು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಅಂಬೇಡ್ಕರ್ ವಿರೋಧಿಗಳು ಇದರ ಬಗ್ಗೆ ಅವರು ಗಮನಕ್ಕೆ ಬಂದಿಲ್ವಾ ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂದರೆ ಅನುಮೋದನೆ ಪಡೆಯ ಪಡೆಯಬೇಕಂತಾರೆ ಅದಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ನೇತಾಜಿ ಸರ್ಕಲ್ ಮಾಡೋದಕ್ಕೆ ಪ್ರಸ್ತಾವನೆ ಇಲ್ಲ ಅದೇ ಸರ್ಕಲನ್ನು ಅನುಮೋದನೆ ಮಾಡಿದೆ ಇದು ಎಂಥ ನಯ ಆದ್ದರಿಂದ ನಾವು ಹೇಳ್ತೀವಿ ಒಂದು ಕೇಂದ್ರದ ಅಮಿತ್ ಶಾ ಗೃಹ ಏನಿದ್ದಾರೆ ಅವರನ್ನು ವಜಾಗೊಳಿಸಿ ಗಡಿ ಪಾರು ಮಾಡಬೇಕು ಇಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪುತ್ಳಿ ಏನಿದೆ ಅಲ್ಲಿ ಮುಚ್ಚಿರ್ತಕ್ಕಂಥ ಪೆಂಡಾಲನ್ನು ತೆರವುಗೊಳಿಸಿ ಅಲ್ಲಿ ಅಂಬೇಡ್ಕರ್ ವಿಗ್ರಹನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅನುಮತಿ ಕೊಟ್ಟು ಅದನ್ನು ಕೂಡಲೇ ಮಾಡಬೇಕು ನಾವು ಕಳೆದ ಆರರಂದು ಇದೇ ತಿಂಗಳು ಆರರಂದು ನಾವು ಹೇಳಿದ್ವಿ ಹದಿನೈದು ದಿವಸದೊಳಗಾಗಿ ನೀವು ಕೆಲಸ ಮುಗಿಸ್ಬೇಕು ಅಂತ ಹೇಳಿದ್ವಿ ಆದರೆ ಹದಿನೈದು ದಿವಸ ಇದುವರೆಗೂ ಯಾವುದೇ ಕ್ರಮ ಜನಿಸಿಲ್ಲ ಹಾಗಾಗಿ ನಾವು ಸೋಮವಾರ ಸೋಮವಾರದೊಳಗೆ ಇದು ಆಗಬೇಕು ಅಮಿತ್ ಶಾ ಅವರನ್ನು ವಜಾಗೊಳಿಸ್ಬೇಕು ಕಳಿಸ್ತಾ ಇದ್ದ ಪಕ್ಷದಲ್ಲಿ ಅವರ ಅಮಿತ್ ಶಾ ಅವರ ಅಮಿತ್ ಶಾ ಅವರ ಶವಯಾತ್ರೆ ಮಾಡೋ ಮುಖಾಂತರ ಏನು ಇಲ್ಲ ಇರ್ತಕ್ಕಂಥ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರದ ಪುತ್ಥಳಿಗೆ ಅವಮಾನ ಮಾಡಿರ್ತಕ್ಕಂಥ ಅಧಿಕಾರಿಗಳ ಶವಯಾತ್ರೆಯನ್ನು ಮಾಡೋ ಮುಖಾಂತರ ತೀವ್ರ ಪ್ರತಿಭಟನೆ ಮಾಡಿ ತಾಲೂಕ್ ಕಚೇರಿಗೆ ಮುಂದೆ ನಾವು ಅನಿರ್ದಿಷ್ಟ ಅವಧಿ ಧರಣಿಯನ್ನು ಸೋಮವಾರದಿಂದ ಅಂದ್ಕೊಳ್ತೇವೆ ಭವನದಲ್ಲಿ ಇವತ್ತು ನಮ್ಮ ಗಡಿಪಾರ ಗುಜರಾತ್ನಲ್ಲಿ ಗಡಿಪಾರ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ತುಂಬ ತೃಪ್ತವಾಗಿ ಅವ್ರ ಬಗ್ಗೆ ಪದಗಳನ್ನು ಬಳಕೆ ಮಾಡಿದ್ದಾರೆ ಬಳಕೆ ಮಾಡಿ ಯಾರ ದುಡ್ಡು ಅಂದರೆ ಅವರೆಲ್ಲ ಸರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ ದಯವಿಟ್ಟು ಬಿ ಜೆ ಪಿ ಅನ್ಯಾಯಿಗಳು ಆದರೆ ಯಾರಿದ್ದಾರೆ ಅನ್ಯಾಯಿಗಳು ಅವರೆಲ್ಲ ಸ್ವರ್ಗಕ್ಕೆ ಹೋಗಲಿ ನಾವು ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ನೆಮ್ಮದಿಯಾಗಿ ದೇಶದ ಬಹುಸಂಖ್ಯಾತರು ಆಗಿರ್ತಕ್ಕಂಥ ನೂರು ನಲವತ್ತು ಕೋಟಿ ಜನ ನಾವು ನೆಮ್ಮದಿಯಾಗಿದ್ದೀವಿ ಸಂವಿಧಾನದ ಎಳಿಯಲ್ಲಿ ಆದರೆ ಸ್ವರ್ಗಕ್ಕೆ ಹೋಗೋದು ಅಮಿತ್ ಶಾ ಇತಿಹಿಗಳು ಸ್ವರ್ಗಕ್ಕೆ ಹೋಗಲಿ ನಾವು ಈ ಭೂಮಿ ಮೇಲೆ ಇರ್ತೀವಿ ಆ ಭೂಮಿ ಮೇಲೆ ಇದ್ದು ಈ ಸಂವಿಧಾನ ಉಳಿಸ್ಕೊಳ್ತೀವಿ ಮತ್ತು ಸಂವಿಧಾನದ ತಂಟೆಗೆ ಬಂದರೆ ಇಡೀ ದೇಶದಲ್ಲಿ ಒಂದು ಈ ದೇಶ ಉತ್ಕೊಂಡು ಉಳಿತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೆ ಇದೇ ಚಿಂತಾಮಣಿ ತಾಲೂಕಿನ ಚಿಂತಾಮಣಿ ನಗರದ ಉದ್ಯಮ ಭಾಗದಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಲೆಯನ್ನು ಇದುವರೆಗೂ ನಾಲ್ಕು ತಿಂಗಳವರೆಗೂ ತೆರವು ಪಡಿಸಿಲ್ಲ ದಯವಿಟ್ಟು ಕೂಡಲೇ ಜಿಲ್ಲಾ ಜಿಲ್ಲಾ ಆಡಳಿತ ಎಚ್ಚೆತ್ಕೋಬೇಕು ಮತ್ತು ಇಲ್ಲಿರ್ತಕ್ಕಂಥ ಸ್ಥಳೀಯ ಏನು ಶಾಸಕರು ಇದಾರೆ ಉನ್ನತ ಶಿಕ್ಷಣಗಳು ಅವರು ಸಹಿತ ಇದಕ್ಕೆ ಸರ್ಕಾರ ಕೊಟ್ಟು ಬೇಗನೆ ಅದು ಹಾಕಿರ್ತಕ್ಕಂಥ ಅಂಬೇಡ್ಕರ್ಗೆ ಹಾಕಿರ್ತಕ್ಕಂಥ ಏನು ಅದು ಇದೆಯಲ್ಲ ಆ ಬಟ್ಟೆಯನ್ನು ಆ ಕುಳುಕು ಬಟ್ಟೆಯನ್ನು ಅದರಿಂದ ಬಿಡುಗಡೆ ಹೊಂದಿಸ್ಬೇಕು ಅಂಬೇಡ್ಕರನ್ನು ನಾವೆಲ್ಲ ಸೇರಿ ಮತ್ತೆ ಅದೇನಾದರೂ ಹಂಗೆ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಈ ಸುಮಾರು ಹತ್ತಿರದಲ್ಲೇ ನಾವು ಹೋರಾಟವನ್ನು ಮಾಡ್ತೀವಿ ನಾವೇ ಏನು ಮಾಡ್ತೀವಿ ಒಂದು ಸುಮಾರು ಜನ ಬಂದು ಸಾವಿರಾರು ಜನ ಬಂದು ನಾವೇ ರಾಜ ಈ ಸಿದ್ದರಾಮಣಿ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ ಬಾಬಾ ಸಾಹೇಬರ ಪುತ್ರಿಯನ್ನು ಮತ್ತೆ ಅನಾವರಣ ಮಾಡ್ತೀವಿ ಅದಕ್ಕೆ ಅವಕಾಶ ಪಡಬೇಡಿ ನೀವು ಆದ್ದರಿಂದ ದಯವಿಟ್ಟು ಆದಷ್ಟು ಬೇಗ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ಕೋಬೇಕು ಮತ್ತು ಉನ್ನತ ಶಿಕ್ಷಕರು ಎಚ್ಚೆತ್ತುಕೊಂಡು ನಮ್ಮ ಸರ್ಕಾರ ಕೊಟ್ಟು ಆ ಮೊದಲು ಬಟ್ಟೆ ತೆಗೆತಕ್ಕಂಥ ಕಾರ್ಯಕ್ರಮ ಆಗಬೇಕು ಅಂತ ಈ ಮೂಲಕ ನಮ್ಗೆ ಹೇಳ್ತಾ ಇದ್ದೀನಿ ಜಯ ವೇ ಜಯ ಅಮಿತ್ ಶಾ ಅವರು ಲೋಕಸಭೆ ಏನು ಸದನದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದು ರೀತಿ ಅಂಬೇಡ್ಕರ್ ಅಂಬೇಡ್ಕರ್ ಅವರು ಫ್ಯಾಷನ್ ಆಗಿಬಿಟ್ಟಿದೆ ಅವ್ರ ಹೆಸರು ಹೇಳಬೋದು ದೇವರ ಹೆಸರು ಹೇಳಿದ್ರೆ ಪುಣ್ಯ ಆದರೂ ಸಿಕ್ಕೋದು ಇಲ್ಲ ಸ್ವರ್ಗಾದರೂ ಸಿಕ್ಕೋದು ಅಂತ ಹೇಳ್ಬಿಟ್ಟು ತುಂಬ ಒಂದು ರೀತಿ ಭಾಳ ನೀವು ಒಂದು ರೀತಿ ಕೆಟ್ಟದಾಗಿ ಮಾತಾಡಿದ್ದಾರೆ ಅದ್ರ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಏನಿದೆ ಕಾಂಗ್ರೆಸ್ ಮತ್ತು ಉಳಿದ ಪ್ರತಿಪಕ್ಷಗಳೇನಿದೆ ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಎಲ್ಲಿ ಅದೇ ಲೋಕಸಭೆ ಲೋಕಸಭೆಯಲ್ಲಿ ಅಲ್ಲೇ ಇಟ್ಕೊ ಫೋಟೋ ಇಟ್ಕೊಂಡು ಬಾಬಾ ಸಾಹೇಬ್ ನಾವೆಲ್ಲ ಬಾ ಅಂಬೇಡ್ಕರ್ ವಾದಿಗಳು ಹೇಳಿದ್ದಾರೆ ಆದರೆ ಇಲ್ಲಿ ನಾವು ಭಾಳ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನೆಂದರೆ ಕಾಂಗ್ರೆಸ್ ಎಂಥ ದೊಡ್ಡ ನಾಟಕ ಆಡ್ತಾ ಇದೆ ಅನ್ನೋದನ್ನ ನಾವು ಚೆನ್ನಾಗಿ ಗೊತ್ತಾ ಇಲ್ಲಿ ಅರ್ಥ ಮಾಡ್ಕೋಬೇಕು ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಇದ್ದಾಗಿಂದ ಅವರಿಗೆ ಕೊನೆಯವರೆಗೂ ಕಾಟ ಕೊಡ್ದವರು ಇದೇ ಕಾಂಗ್ರೆಸ್ ಅವರೇ ಇವಾಗ ನಾವು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಾ ಇದಾರೆ ಸರಿ ಒಪ್ಕೊಡೋಣ ಮಾನ್ಯ ಸಿದ್ದರಾಮಯ್ಯ ಅವರೇ ಕರ್ನಾಟಕದ ಮುಖ್ಯಮಂತ್ರಿಗಳು ನೀವು ನೀವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಉಸಿರು ನಮ್ಮ ಏನು ಪ್ರತಿಯೊಂದು ಪದದಲ್ಲೂ ದಿನ ನಿತ್ಯ ಪ್ರತಿನಿತ್ಯನೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಪ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ ಸರಿ ಆದರೆ ನಿಮ್ಮದೇ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ ನಿಮ್ಮದೇ ಶಾಸಕರು ಇಲ್ಲಿ ಚಿಂತಾಮಣಿ ನಗರದಲ್ಲಿ ಗೆದ್ದಿದ್ದಾರೆ ಅವ್ರನ್ನ ಉನ್ನತ ಶಿಕ್ಷಣ ಸಚಿವರು ಕೂಡ ಮಾಡಿದ್ದಾರೆ ಸಂತೋಷ ಆದರೆ ಇದೇ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಅಲ್ಲಿ ಇಟ್ಟಿದ್ದಾರೆ ಅದನ್ನ ಮುಚ್ಚಿದಾರೆ ಏನು ಕೊಳು ಪೆಂಡಲ್ಲಿ ಪೆಂಡಲ್ ಹಾಕಿ ಮುಚ್ಚಿದ್ದಾರೆ ಈವಾಗ ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿರೋದು ಕಾಂಗ್ರೆಸ್ ಸರ್ಕಾರನ ಬಿಜೆಪಿ ಸರ್ಕಾರ ಅಂತ ಹೇಳ್ಬಿಟ್ಟು ನೀವೇ ಯೋಚನೆ ಮಾಡಿ ಯಾಕಂದ್ರೆ ಅಮಿತ್ ಶಾ ನ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾತಾಡಿರೋದು ಆ ರೀತಿ ಅವ್ರು ಮಾತಾಡಿರೋದು ಇಡೀ ಪ್ರತಿಯೊಬ್ಬರ ಏನೋ ಏನಿದ್ದಾರೆ ಅಂಬೇಡ್ಕರ್ ವಾದಿಗಳು ಪ್ರತಿಯೊಬ್ಬರಿಗೂ ಅದು ತುಂಬಾ ಆಘಾತವನ್ನು ಉಂಟು ಮಾಡಿ ನೋವಾಗಿದೆ ಅವರು ತಕ್ಷಣ ಅವ್ರನ್ನ ಗಡಿಪಾರ ಮತ್ತೆ ಮಾಡ್ಬೇಕಾಗ್ತದೆ ಇಲ್ಲ ಅವ್ರು ರಾಜೀನಾಮೆ ಕೊಡ್ಬೇಕು ಕೊಡ್ಲೇಬೇಕು ಆದ್ರೆ ನೀವು ಮಾಡಿರೋ ಅವಮಾನಕ್ಕೆ ನಿಮ್ಮನ್ನ ನೀವೇನು ಶಿಕ್ಷೆ ತಗೋತೀರಾ ನಿಮ್ಮದೇ ಅಧಿಕಾರದಲ್ಲಿ ನಿಮ್ಮದೇ ಸರ್ಕಾರ ಇರಬೇಕಾದ್ರೆ ಈ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದಿರಲ್ಲ ಹಾಗಾದ್ರೆ ನಿಮ್ಮನ್ನ ಯಾರು ಶಿಕ್ಷೆ ನಿಮ್ಮನ್ನ ಹೇಗೆ ನಂಬೋ ನಂಬೇಕು ನೀವು ಅಂಬೇಡ್ಕರ್ ವಾದಿಗಳ ಹದಿನೈದು ಸಾವಿರ ಕೋಟಿ ಎಸ್ ಸಿ ಪಿ ಡಿ ಎಸ್ ಪಿ ಹಣನ ನೀವು ಹದಿನೈದು ಸಾವಿರ ಕೋಟಿ ಬರೀ ಎಸ್ ಸಿ ಎಷ್ಟೇ ಬಳಸ್ಬೇಕಾಗಿರೋ ಹಣನ ಹೋಗ್ಬಿಟ್ಟು ನೀವು ಏನು ನಿಮ್ಮ ಗ್ಯಾರಂಟಿ ಯೋಜನೆಗಳು ಬಳಸ್ಕೊಂಡ್ರಲ್ಲ ಆವಾಗ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪಾಗಲಿಲ್ವಾ ನಿಮಗೆ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಗಳಿಗೆ ಏನಾದರೂ ಮಾಡಬೇಕು ಅವ್ರದ್ದು ಅಂತ ಹೇಳ್ಬಿಟ್ಟು ಸಪರೇಟ್ ಆಗಿ ಒಂದು ಬಜೆಟ್ ಮಂಡನೆ ಮಾಡಬೇಕು ಅನ್ನೋದಿತ್ತಲ್ಲ ಅದಕ್ಕಾಗಿ ಅವ್ರಿಗೋಸ್ಕರ ಇಟ್ಟು ಎತ್ತಿಟ್ಟಂತ ಹಣವನ್ನು ನೀವು ಗ್ಯಾರಂಟಿ ಯೋಜನೆ ಮಾಡ್ಕೊಂಡ್ರಲ್ಲ ಆವಾಗ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರಲಿಲ್ವಾ ಅಮಿತ್ ಶಾ ಹೇಳಿದ್ರು ಮಾತ್ರ ನಿಮಗೆ ಅಂಬೇಡ್ಕರ್ ವಾದಿ ಆಗ್ತೀರಾ ನೀವು ಹಂಗಾರೆ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಲ್ವಾ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿದ್ದರೆ ಬನ್ನಿ ಚಿಂತಾಮಣಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಿರುವಂತ ನಿಮ್ಮದೇ ಸರ್ಕಾರದಲ್ಲಿರುವಂಥವ್ರು ಮಾಡಿದರಲ್ಲ ಅವ್ರ ಅಧಿಕಾರಿಗಳನ್ನ ಉಪಯೋಗ ಮಾಡ್ಕೊಂಡು ಮಾಡಿದರಲ್ಲ ಇದ್ರ ವಿರುದ್ಧ ನೀವೇ ಹಂಗಾದ್ರೆ ಇಲ್ಲ ಇಲ್ಲ ನಾವು ಪ್ರಾಮಾಣಿಕವಾದ ಅಂಬೇಡ್ಕರ್ ವಾದಿಗಳು ನಾವು ಸೀಸನ್ ಅಂಬೇಡ್ಕರ್ ವಾದಿಗಳಲ್ಲ ನಾವು ನಿಜವಾದ ಅಂಬೇಡ್ಕರ್ ವಾದಿಗಳು ಅನ್ನೋಂಗಿದ್ರೆ ನೀವು ಖಂಡಿತ ಬಂದು ಇಲ್ಲಿ ಮಾಡ್ಬೇಕಾಗ್ತದೆ ಜೊತೆಗೆ ಏನು ಹದಿನೈದು ಸಾವಿರ ಕೋಟಿ ನೀವು ಖರ್ಚು ಏನೋ ಎತ್ಕೊಂಡು ಕೊಟ್ಟರಲ್ಲ ಏನು ಇಲ್ಲಿನ ದಲಿತರಿಗೆ ಏನೋ ಏನು ಏನು ಖರ್ಚು ಮಾಡಿದ್ದೀರಿ ನೀವು ಐವತ್ತು ಕೋಟಿನ ತಗೊಂಡ್ಬಂದು ಅಂಬೇಡ್ಕರ್ ಅಭಿವೃದ್ಧಿ ನಿಮಗೆ ಐವತ್ತು ಕೋಟಿನ ತಗೊಂಡ್ಬಂದ್ಬಿಟ್ಟು ಆದಿಜಿಂಬ ಅಭಿವೃದ್ಧಿ ನಿಗಮಕ್ಕೆ ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮಗಳಿಗೆ ಇವುಗಳಿಗೆ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟು ನೀವು ಅಂಬೇಡ್ಕರ್ ವಾದಿ ಆಗ್ತಿದೀರಾ ನಿಮ್ದು ನಾಟಕ ಅಷ್ಟೇ ನೀವು ನೀವು ಸೀಸನ್ ಅಂಬೇಡ್ಕರ್ ವಾದಿಗಳಾಗಿದ್ದೀರಷ್ಟೇ ನಿಜವಾದ ಅಂಬೇಡ್ಕರ್ ವಾದಿಗಳಂತೂ ಅಲ್ಲ ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಅಪ್ಕೊಂಡಿದ ತಕ್ಷಣ ನೀವು ಅಂಬೇಡ್ಕರ್ ವಾದಿಗಳಲ್ಲ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೆಗಳನ್ನ ಈಡೇರಿಸಿ ಆದ್ರೆ ನೀವು ಮಾಡ್ತಾ ಇರೋದಂದ್ರೆ ಇವತ್ತು ನಾಟಕ ಮಾಡ್ತಾ ಇದೀರಾ ಅಮಿತ್ ಶಾ ಏನ್ ಮಾಡಿದ್ದಾರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಹೇಳನ ಮಾಡಿದಾರಲ್ಲ ಅವರ ಅವಹೇಳನ ಮಾಡಿರೋದಕ್ಕೋಸ್ಕರ ಅವ್ರನ್ನ ಖಂಡಿತವಾಗ್ಲು ಅವ್ರನ್ನ ಮೊದಲು ಅವ್ರನ್ನ ರಾಜೀನಾಮೆ ಕೊಡಬೇಕು ಅವರು ಇವ್ರು ಮಾಡಿ ಇದು ಕೇವಲ ಅಮಿತ್ ಶಾ ಮಾತಲ್ಲ ಇದು ಇದು ಒಟ್ಟು ಇದು ಬಿಜೆಪಿಯ ಮನಸ್ಥಿತಿ ಮನಸ್ಥಿತಿಗಳು ಮಾತಿದು ಬಿಜೆಪಿ ದಲ್ಲಿ ಏನೇನಿದ್ದಾರೆ ಅವ್ರ ಎಲ್ಲಾ ಮನಸ್ಥಿತಿಗಳು ಅಷ್ಟೇ ಅವರು ನಾವು ಪಂಚಕ್ಷೇತ್ರಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ನಾವು ನಿರ್ಮಾಣ ಮಾಡಿಬಿಟ್ಟಿದೀವಿ ಹಾಗಾಗಿ ನಾವು ಅಂಬೇಡ್ಕರ್ ವಾದಿ ಅಂತ ಅದು ಸುಳ್ಳು ಅವ್ರಿಗೆ ಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ ಅವರ ಅವರ ಹಿಂದೆ ಇರುವಂತ ಮತಗಳು ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ ಇದೇ ಕೆಲಸವನ್ನು ಕಾಂಗ್ರೆಸ್ ಕೂಡ ಮಾಡ್ತಾ ಇದೆ ನೀವಿಬ್ಬರೂ ಅಷ್ಟೇ ನಮ್ಮ ದೃಷ್ಟಿಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಅಷ್ಟೇ ನೀವು ಸೀಸನಲ್ ಅಂಬೇಡ್ಕರ್ವಾದಿಗಳು ಅಂಬೇಡ್ಕರ್ ವಾದಿಗಳು ನಿಮಗೆ ಅಗತ್ಯ ಬಿದ್ದರೆ ಅಷ್ಟೇ ನೀವು ಅಂಬೇಡ್ಕರ್ ವಾದಿಗಳು ಆದರೆ ಮೂಲವಾಗಿ ನೀವು ಜಾತ್ಯಾತೀತರು ಅಲ್ಲ ನೀವು ಸಮಾನತಾವಾದಿಗಳು ಅಲ್ಲ ನೀವು ಇಬ್ರು ಅಷ್ಟೇ ನೀವ್ ಇಲ್ಲಿ ಜಾತಿವಾದಿಗಳಾಗಿ ಉಳ್ಕೊಂಡಿದ್ದೀರಾ ಸರ್ಕಾರ ಕಾಂಗ್ರೆಸ್ ಅವರೇ ನೀವೇ ಹೇಳ್ತಾ ಇದ್ರ ನಮ್ಮ ಅಂಬೇಡ್ಕರ್ ಅಂತ ಬನ್ನಿ ಇವಾಗ ನಿಮ್ಮ ಅಂಬೇಡ್ಕರ್ ಗೆ ಇಲ್ಲಿ ಅವಮಾನ ಮಾಡ್ತಾ ಇದ್ರೆ ನಿಮ್ಮದೇ ಸರ್ಕಾರದಲ್ಲಿ ಇರುವಂತವ್ರು ನೀವೇ ಸರ್ಕಾರ ನಡೆಸ್ತಾ ಇದೀರಾ ನೀವೇ ಅವಮಾನ ಮಾಡ್ತಾ ಇದೀರಾ ಇವಾಗ ನೀವೇ ಅದಕ್ಕೆ ಉತ್ತರ ಕೊಡಬೇಕು ಇಲ್ಲ ಅಂದ್ರೆ ನಾವು ಈ ಮುಂದಿನ ದಿನ ಸೋಮವಾರ ನಾವು ಅನಿರ್ದಿಷ್ಟವಾದಿ ಪ್ರತಿಭೆ ಪ್ರತಿಭಟನೆ ಹಮ್ಮಿಕೊಂಡಿದೀವಿ ನಿಮ್ಮ ಕೈಯಲ್ಲಿ ಮಾಡಕ್ಕೆ ಸಾಧ್ಯ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನನ ನೀವು ತಡಿಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನೀವು ಸುಮ್ಮನೆ ಇದ್ದು ಬಿಡಿ ನಮ್ಮ ಕೈಲಿ ಆಗಲ್ಲ ನಾವು ಕೈಲಾಗದವ್ರು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಇರೋರು ಸುಮ್ನೆ ಬಿಡಿ ಯಾಕಂದ್ರೆ ಗೊತ್ತಾಗ್ತದೆ ಇಲ್ಲಿ ನಾವೇ ಮಾಡ್ಕೋತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡೋದೇನು ಅಂತ ನಾವು ತೋರಿಸ್ತೀವಿ ಅಥವಾ ಅವ್ರ ಆಶಯಗಳನ್ನ ಈಡೇರಿಸೋದ್ರಲ್ಲಿ ನಾವು ನಮ್ಮ ಸಂಪೂರ್ಣ ಜೀವನಗಳನ್ನು ಕೂಡ ನಾವು ಏನೋ ಗೊತ್ತೇ ನಾವು ರೆಡಿ ಇದ್ದೀವಿ ನಾವು ಅದನ್ನ ತೀರ್ಮಾನ ಮಾಡ್ತೀವಿ ನಾವು ಅದನ್ನ ಮುನ್ನಡಿಸ್ಕೊಂಡು ಹೋಗ್ತೀವಿ ನೀವು ನಿಮ್ಮ ಕೈಯಲ್ಲಿ ಆಗಲ್ಲ ಈ ಸೀಸನಲ್ ಅಂಬೇಡ್ಕರ್ ವಾದಿಗಳಾಗಿ ಇವಾಗ ಉಪಯೋಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಉಪಯೋಗಿಸ್ಕೊತ ಇದ್ದಿರಲ್ಲ ನಿಮ್ಮ ನಿಜವಾದ ಅಂಬೇಡ್ಕರ್ ವಾದಿತ್ತ ತೋರಿಸ್ಬೇಕಿರೋದು ಇಂಥ ಕಡೆ ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದಾರೆ ಅಲ್ಲಿ ಇವು ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋದು ಅನ್ನೋದು ಪ್ರತಿಯೊಬ್ಬ ಜನಗಳಿಗೂ ಇವಾಗ ಗೊತ್ತಾಗ್ತಾ ಇದೆ ಹಾಗಾಗಿ ದಯವಿಟ್ಟು ಮೊದಲು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಏನಿದೆ ಏನೋ ಅವಮಾನ ಮಾಡ್ತಾ ಇದ್ರಲ್ಲ ಇಲ್ಲಿ ಬಟ್ಟೆ ಮುಚ್ಚಿ ಅದನ್ನು ತೆಗೆಸಿ ಆವಾಗ ಬಹುಶಃ ನೀವು ನಿಮ್ಮಲ್ಲಿ ಸ್ವಲ್ಪ ಪ್ರಾಮಾಣಿಕತೆ ಅಂತ ಇದೆ ಅಂತ ಹೇಳಿಬಿಟ್ಟು ನಾವು ಒಪ್ಕೊಬೋದು ದಯವಿಟ್ಟು